ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ ಇದು, ಮೆಗಾ ಎಕ್ಸ್ಕ್ಲೂಸಿವ್ ರೆಬಲ್ ಟಿವಿಯಲ್ಲಿ ಬುರುಡೆ ಗ್ಯಾಂಗ್ನ ಮೆಗಾ ಎಕ್ಸ್ಕ್ಲೂಸಿವ್ ಷಡ್ಯಂತ್ರದ ಸ್ಟೋರಿ. ತಲೆ ಬುರುಡೆ ಐಡಿಯಾ ನೀಡಿದ್ದೇ ಮಟ್ಟಣ್ಣನವರ್. ಎಸ್ ಐ ಟಿ ಎದುರು ಸೌಜನ್ಯ ಮಾವ ವಿಠಲ್ ಗೌಡ ಕಕ್ಕಿದ್ರು ಸತ್ಯ, ಕಕ್ಕಿದ್ರು ಸತ್ಯ. ರೆಬಲ್ ಟಿವಿಯಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರದ ಸ್ಟೋರಿ. ತಲೆ ಬುರುಡೆ ಐಡಿಯಾ ನೀಡಿದ್ದೆ ಮಟ್ಟಣ್ಣನವರಂತ. ಹೌದೌದು, ಈ ತರದೆಲ್ಲ ಬಹುತೇಕ ಆ ರೀತಿ ಪಕ್ಕಾ ಪ್ಲಾನಿಂಗ್ ಮೇಲೆ ಆ ರೀತಿ ಐಡಿಯಾಗಳನ್ನ ಅವರೇ ಕೊಡ್ಲಿಕ್ಕೆ ಸಾಧ್ಯ ಅನ್ಸುತ್ತೆ ಅಲ್ವೇ?
ಹೌದು.
ಅವರಲ್ಲದೆ ಇನ್ಯಾರು ಕೊಡ್ಲಿಕ್ಕೆ ಸಾಧ್ಯ? ಅವರಲ್ಲದೆ ಇನ್ಯಾರು ಕೊಡ್ಲಿಕ್ಕೆ ಸಾಧ್ಯ?
ಹ್ಮ್.
ಅವರೇ ಕೊಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಮಟ್ಟಣ್ಣ ಅವರಿಗೆ ಗೊತ್ತಿದೆ, ಲೀಗಲಿ ಲೀಗಲಿ ನಾವು ನಾವು ಅನ್ನೋದಕ್ಕಿಂತಲೂ ನಾನು ಮಟ್ಟಣ್ಣ ಯೋಚನೆ ಮಾಡೋದು, ಲೀಗಲಿ ಈತ ಎಷ್ಟು ಸ್ಟ್ರಾಂಗ್ ಅಂತ, ನಾನು ಎಷ್ಟು ಸ್ಟ್ರಾಂಗ್ ಅಂತ.
ಹ್ಮ್. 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 ಹ್ಮ್.
ಮಟ್ಟಣ್ಣ ಅವ್ರದ್ದು ಒಂದು ಕತೆ.
ಹ್ಮ್.
ಮಟ್ಟಣ್ಣ ಅವರು ಎಷ್ಟು ಬ್ರಿಲಿಯಂಟ್ ಅಂತ ಅಂದ್ರೆ ಮುಂಚೆ ಯಾವ ಥರ ಬ್ರಿಲಿಯಂಟ್ ಅಂತ ನಿಮಗೆ ಗೊತ್ತಾಗುತ್ತೆ.
ಹ್ಮ್. ಹಾ.
ಓ, ವಿಧಾನಸೌಧದಲ್ಲಿ ಬಾಂಬ್ ಇಟ್ಟಿದ್ದೀನಿ ಅಂತ ಕರೆ ಮಾಡ್ತಾರಂತೆ ಮಟ್ಟಣ್ಣ ಅವರು.
ಯಾರು? ಓಕೆ.
ಗೊತ್ತಿಲ್ವಾ ಇದು ಸ್ಟೋರಿ ನಿಮಗೆ?
ಇಲ್ಲ ಇಲ್ಲ, ಗೊತ್ತಿಲ್ಲಪ್ಪ.
ಇದು ಮಟ್ಟಣ್ಣೊಂದು ಬಾಂಬ್ ಸ್ಟೋರಿ ಗೊತ್ತಿಲ್ವಾ? ವಿಧಾನಸೌಧ ವೆರಿ ಫೇಮಸ್ ಈ ಹಿಂದೆ.
ಹ್ಮ್ ಹ್ಮ್ ಹ್ಮ್. ಇವರೇ ಮಾಡಿದ್ರಾ ಅದು?
ಹ್ಮ್ ಅಂದ್ರೆ ಇಟ್ಟಿದ್ದೀನಿ ಅಂತ ಫೋನ್ ಮಾಡಿದ್ರಂತೆ.
ಹಾ. ಹಾ.
ಆಗ ಸಂಬಂಧಪಟ್ಟ ಅಧಿಕಾರಿಗಳು, ಬಾಂಬ್ ಸ್ಕ್ವಾಡ್ ಅವರೆಲ್ಲ, ಅಯ್ಯೋ ಅಯ್ಯೋ ಇವ್ರೇನ್ ಮಾಡ್ಬಿಟ್ಟಿದ್ದಾರೆ, ವಿಧಾನಸೌಧದಲ್ಲಿ ಈ ಜಾಗದಲ್ಲಿ ಬಾಂಬ್ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಕ್ರೈಮ್ ಮಾಡಿದಾಗ ಒಂದು ಸಣ್ಣ ಸಾಕ್ಷಿನ ಉಳಿಸೋಗ್ತಾರೆ ಅನ್ನೋದಕ್ಕೆ ಇವರು S I T custody, S I T booth, ಇದು ಯಾವುದೋ S I T S I ಟಿನೇ ಅಂತ ಬರುತ್ತೆ ನೋಡಿ, ಅದು ಕಾಯಿನ್ ಬೂತಲ್ಲಿ ಫೋನ್ ಮಾಡ್ತಾರಂತೆ.
ಓಡ್ ಬಂದಿರ್ತಾರೆ. ಹಾ. ಹ್ಮ್. ಹ್ಮ್. ಹಾ, ಹೌದು. ಕಾಯಿನ್ ಬೂತ್.
S T D S T D coin ಬೂತಲ್ಲಿ ಕರೆ ಮಾಡಿ ವಿಧಾನಸೌಧದಲ್ಲಿ ಬಾಂಬ್ ಇಟ್ಟಿದ್ದೀನಿ ಅಂತ ಹೇಳ್ತಾರಂತೆ.
hmm. hmm. ಹ್ಮ್. ಹ್ಮ್.
ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಬೈಕ್ ತಗೊಂಡು ಹುಯ್ ಅಂತ ಎಸ್ಕೇಪ್ ಆಗ್ತಾರಂತೆ.
ಹ್ಮ್.
ಆಮೇಲೆ ಆ ಸ್ಪಾಟಿಗೆ ಬರ್ತಾರಂತೆ, ವಿಧಾನಸೌಧದ ಇಂಥ ಕೋಣೆ ಒಳಗಡೆ ಇಂಥ ಜಾಗದಲ್ಲಿ ಬಾಂಬ್ ಇಟ್ಟಿದ್ದೀವಿ.
ಹ್ಮ್.
ಓಕೆ, ಬಂದು ನೋಡ್ತಾರಂತ, ಇಲ್ಲ.
ಹ್ಮ್.
ಇವರು ಎಲ್ಲಿಂದ ಕರೆ ಬಂತು ಅಂತ ಚೆಕ್ ಮಾಡ್ತಾರೆ.
ಚೆಕ್ ಮಾಡ್ತಾರಾ? ಹೌದು.
ಎಸ್ ಟಿ ಡಿಯಿಂದ ಕರೆ ಬಂದಿದೆ. ಓಕೆ, ಈ ರೀಸೆಂಟಾಗಿ ಯಾರಾದರೂ ಕರೆ ಮಾಡಿದ್ರ ನಿಮ್ಮ ಇದಕ್ಕೆ?
ಹ್ಮ್.
ಹಾ, ಈಗೊಬ್ರು ಬಂದರು, ಬೈಕ್ನಲ್ಲಿ ಬಂದರು, ಕರೆ ಮಾಡೋದ್ರು ಅಂತ S T D officer C C camera ನೋಡಿ ಹೇಳಿದ್ದಾರೆ.
ಹ್ಮ್.
ಓಕೆ, ಅವ್ರನ್ನ ಯಾರು ಅಂತ ಗುರ್ತಿಡ್ಲಿಕ್ಕಾಗುತ್ತಾ?
ಹ್ಮ್.
ಈ ಮಟ್ಟಣ್ಣ ಅವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಹೆಲ್ಮೆಟ್ ಬಿಟ್ಟೋಗ್ಬಿಟ್ಟಿದ್ದಾರೆ.
ಗುಡ್.
ಹೆಲ್ಮೆಟ್ ಬಿಟ್ಟೋಗ್ಬಿಟ್ಟಿದ್ದಾರೆ, ಆಯ್ತಾ?
ನೋಡಿ. ಹಾ. ಹಾ.
ಹೆಲ್ಮೆಟ್ ಬಿಟ್ಟೋದಂತ ಮಟ್ಟಣ್ಣ ಸಿಟಿ ಒಳಗಡೆ ಬಾಂಬ್ ಬಿಟ್ಟಿದ್ದೀನಿ ಅಂತ ಎದುರಿಸೋ ಮಟ್ಟಣ್ಣನವರಿಗೆ ಹೆಲ್ಮೆಟ್ಗೆ ಭಯ ಬಿದ್ದುಬಿಟ್ಟಿದ್ದಾರೆ.
ಹಾ.
ಯಾಕಂದ್ರೆ ಫೋಟೋ ಹೊಡೆದು ಫೈನ್ ಬಿದ್ದುಬಿಡ್ತದೆ ಅಂತ, ಏನೋ ಆ ಭಯನೋ ಏನೋ, ಹೆಲ್ಮೆಟ್ ಇಲ್ಲ ಅಂತ ವಾಪಸ್ ಬರುವಂತ ಆತ್ರ ಯಾಕೆ ವಾಪಸ್ ಬಂದಿದೆ.
ಫೈನ್ ಬಿದ್ಬಿಡ್ತದೆ. ಹಾ ಹಾ.
ಅವ್ರು ಹೇಳಿದಾರಂತೆ, ಸರ್ ಹೆಲ್ಮೆಟ್ ಬಿಟ್ಟು ಹೋಗಿದ್ದಾರೆ ಅಂತ. ಓಕೆ, ಹೆಲ್ಮೆಟ್ ಬಿಟ್ಟು ಹೋಗಿದ್ದಾರೆ, ಅದು ವಾಪಸ್ ಏನಾದ್ರು ತಗೊಂಡು ಹೋಗಿ ಬಂದ್ರೆ ನಂಬರ್ ನೋಟ್ ಮಾಡ್ಕೊಳ್ಳಿ ಗಾಡಿದು ಅಂತ ಎಸ್ ಟಿ ಡಿ ಅವ್ರು ಹೇಳಿದ್ದಾರೆ.
ಹ್ಮ್. ಹೇಳಿದ್ದಾರೆ. ಹ್ಮ್.
ಓಕೆ ಸರ್, ಇವರು ದುಬು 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 ಅಂತ ಬಂದು ಹೆಲ್ಮೆಟ್ ತಗೊಂಡು ಹೋಗಿದ್ದಾರೆ ಮಟ್ಟಣ್ಣ ಅವರು.
ಹ್ಮ್.
ಗಾಡಿ ನಂಬರ್ ನೋಟ್ ಮಾಡಿಕೊಂಡು ಗೊತ್ತಾಗೋಯ್ತು ಮಟ್ಟಣ್ಣ.
ಹ್ಮ್. ಹ್ಮ್ ಹ್ಮ್
ಇವರು ಎಕ್ಸ್ ಪೊಲೀಸ್ ಆಫೀಸರ್, ಇವರು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ, ಅದಂತೂ ಸತ್ಯ.
ಹೌದು ಹೌದು.
ಇವರು ಯಾರು ಎಂ ಎಲ್ ಸಿಗೂ ಎಂ ಎಲ್ ಎಗೂ ಅನ್ಸುತ್ತೆ ಕಪಾಳ ಕೊಡದಿದ್ರಂತೆ ಇವರು ನೇರವಾಗಿ.
ಹ್ಮ್
ಅಂತ ಸ್ಟ್ರಿಕ್ಟ್ ಆಫೀಸರ್ ಹೀಗೆ ಯಾಕಾದ್ರು?
ಹ್ಮ್ ಈಗ ಯಾಕೆ?
ಅಲ್ಲ, ನಿಮಗೆ ಅಂತ ಕಾನೂನು ತಿಳ್ಕೊಂಡವರೇ ಯಾವ ರೀತಿ ಕಾನೂನನ್ನ ತಿರುಚಬಹುದು ಅನ್ನೋದು ಗೊತ್ತಿರುತ್ತೆ.
ಹೌದು. ಹ್ಮ್ ಗೊತ್ತಿರುತ್ತೆ.
ಯಾರು ಕಾನೂನನ್ನ ಸರಿಯಾಗಿ ತಿಳ್ಕೊಂಡಿರ್ತಾರೆ ಆ ಕಾನೂನನ್ನ ಇಟ್ಕೊಂಡು ಹೆಂಗ್ ನಾನು ಆಟ ಆಡ್ಬೋದು ಅನ್ನೋದು ಗೊತ್ತಿರುತ್ತೆ.
ಹ್ಮ್
ಸೊ ಹಾಗಾಗಿ ಬುರುಡೆ ಐಡಿಯಾ ಕೊಟ್ಟಿದ್ದೆ ಮಟ್ಟಣ್ಣ ಅನ್ನೋದು ವಿಷಯ ಇಲ್ಲಿ ವಿಠಲ್ ಗೌಡ ಅವರು ಕಕ್ಬಿಟ್ಟಿದ್ದಾರೆ.
ಗೊತ್ತಾಗ್ತದೆ. ಹ್ಮ್
ಇನ್ನೇನಪ್ಪ ಇವ್ರದ್ರಲ್ಲ ಒಗ್ಗಟ್ಟು ಒಗ್ಗಟ್ಟೋ ಇಲ್ಲ ಒಬ್ಬಿಟ್ಟು ಗೊತ್ತಾಗ್ತಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಒಗ್ಗಟ್ಟಲ್ಲ ಇದು, ಒಬ್ಬಿಟ್ಟು. ಎಲ್ಲ ಬಂದ್ರು ಕಿತ್ಕ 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 ತಿನ್ಕೊಂಡ್ಬಿಟ್ರು.
ಒಬ್ಬಿಟ್ಟೆ ತಿನ್ಕೊಂಬಿಟ್ರು.
ಈಗ ವಿಠಲ್ ಸೌಜನ್ಯ ಮಾವ ಇವರು ನೊಂದ ಜೀವ ಅಲ್ವೇ?
ಹ್ಮ್
ಇವರು ತನ್ನ ಸೊಸೆಯನ್ನ ಕಳ್ಕೊಂಡಿದ್ದಾರೆ, ಆಲ್ರೆಡಿ ನೊಂದಿದ್ದಾರೆ, ಅದಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಬೇಕು.
ಹೌದು. ಹ್ಮ್
ಅದು ಬಿಟ್ಬಿಟ್ಟು ನೀವು ಏಕಾಏಕಿ ಈ ರೀತಿಯಾಗಿ ಒಂದು ನಿರ್ಧಾರಕ್ಕೆ ಬಂದಿದ್ ಯಾಕೆ? ಬನ್ನಿ ಈಗ ಮುಂದಕ್ಕೆ ಹೋಗೋಣ. Dharmasthala ಬುರುಡೆ ರಹಸ್ಯ ಭೇದಿಸಿದೆ ಎಸ್ ಐ ಟಿ. ಓಕೆನಾ?
ಹ್ಮ್
Dharmasthala ಬುರುಡೆ ರಹಸ್ಯವನ್ನ ಭೇದಿಸಿದೆ ಎಸ್ ರೋಶ್ನಿ.
ಎಸ್, Dharmasthala ಬುರುಡೆ ರಹಸ್ಯ ಭೇದಿಸಿದ ಎಸ್ಐಟಿ ಟೀಮ್. ಬಂಗ್ಲೆಗುಡ್ಡೆಯಿಂದ ಬುರುಡೆ ತಂದಿದ್ದೆ ವಿಠಲ್ ಗೌಡ. ಬುರುಡೆ ತೆಗೆಯುವ ವಿಡಿಯೋ ಮಾಡಿದ್ದ ವಿಠಲ. ವಿಠಲ ಗೌಡನಿಗೆ ಪ್ರದೀಪ್ ಗೌಡ ಎಂಬಾತ ಸಾಥ್ ನೀಡಿದ್ದ. ಇಲ್ಲಿ ಭೂಮಿಯ ಮೇಲ್ಭಾಗದಲ್ಲಿದ್ದ ಸಿಕ್ಕಿದಂತಹ ತಲೆ ಬುರುಡೆ, ಆತ್ಮಹತ್ಯೆ ಮಾಡಿಕೊಂಡ ಸ್ಥಿತಿಯಲ್ಲಿದ್ದ ತಲೆ ಬುರುಡೆ ಇದು. ಭೂಮಿಯ ಮೇಲ್ಭಾಗದಲ್ಲಿದ್ದ ಸಿಕ್ಕಿದಂತಹ ತಲೆ ಬುರುಡೆ, ಆತ್ಮಹತ್ಯೆ ಮಾಡಿಕೊಂಡು ಇರುವಂತಹ ಸ್ಥಿತಿಯಲ್ಲೇ ಈ ಒಂದು ತಲೆ ಬುರುಡೆ ಸಿಕ್ಕಿತ್ತು ಅನ್ನುವಂತ ಮಾಹಿತಿ ಇದೆ ಇಲ್ಲಿ. Dharmasthala ಬುರುಡೆ ರಹಸ್ಯ ಭೇದಿಸಿದ್ದಾರೆ ಎಸ್ಐಟಿ ಅವರು. ಬಂಗ್ಲೆ ಗುಡ್ಡದಿಂದ ಬುರುಡೆ ತಂದಿದ್ದೇ ವಿಠಲ್ ಗೌಡ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬುರುಡೆ ತೆಗೆಯುವ ವಿಡಿಯೋ ಮಾಡಿದ್ದ ವಿಠಲ, ವಿಠಲ್ ಗೌಡನಿಗೆ ಪ್ರದೀಪ್ ಗೌಡ ಎಂಬಾತ ಸಾಥ್ ಕೊಟ್ಟಿದ್ದ ಇಲ್ಲಿ.
ಓಕೆ,
ನೋಡಿ, ಭೂಮಿಯ ಮೇಲ್ಭಾಗದಲ್ಲಿದ್ದಂತಹ ಆ ಒಂದು ತಲೆಬುರುಡೆ ಏನಿದೆ ಇದು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಸ್ಥಿತಿಯಲ್ಲೇ ಸಿಕ್ಕಿತ್ತು. ಅಂದ್ರೆ ಯಾವಾಗ ಇದು ಶೋಧ ಕಾರ್ಯ ನಡೆದಿತ್ತಲ್ಲ ಆ ಸಂದರ್ಭದ ಕಥೆನಾ ಇದು?
hmm hmm eleven A point eleven A ಬುರುಡೆ ತೆಗೆಯುವ ಇದು ಇವರು ಮುಂಚಿತವಾಗಿ ಹೋಗಿದ್ದಾರೆ ರೋಶ್ನಿ.
ಹಾ, ಆ ಪಾಯಿಂಟ್ ಅಲ್ಲಿ ಹ್ಮ್ ಹ್ಮ್ ಹೌದೌದು ಹೌದು
ಎಸ್ ಐ ಟಿಗೆ ಕಂಪ್ಲೇಂಟ್ ಆಗಕ್ಕೂ ಮುಂಚೆ ಮುಂಚಿತವಾಗಿ ಇವರು ಬಂಗ್ಲೆ ಗುಡ್ಡವನ್ನು ರೌಂಡ್ ಹಾಕ್ಬಿಟ್ಟಿದ್ದಾರೆ ಇವರೆಲ್ಲ. ಈ ಗ್ಯಾಂಗು ರೌಂಡ್ ಹಾಕಿ ಅಷ್ಟೊಂದು ಜನ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದಾರಲ್ಲ ಒಂದಷ್ಟು ಜನ.
ವಿಡಿಯೋಸ್ ಎಲ್ಲ ಮಾಡಿದಾರಂತೆ. ಹ್ಮ್
ಈಗ ಮೂರು ಅಸ್ಥಿಪಂಜರ ಜೊತೆ ಮತ್ತೊಂದು ಐದು ಅಸ್ಥಿಪಂಜರ ಸಿಕ್ಕಿದೆಯಲ್ಲ, ಹಂಗೆ ಹುಡುಕ್ತಾ ಹೋದ್ರೆ ಸುತ್ತಮುತ್ತ ಇನ್ನೂ ನಾಳೆ ಶೋಧ ಕಾರ್ಯ ಇದೆ, ಅಲ್ಲಿ ಇನ್ನೂ ಸಿಗಬಹುದು.
ಹ್ಮ್
ಅಲ್ಲಿ ಯಾವುದೋ ಒಂದು ಬುರುಡೆ ಎತ್ಕೊಂಡ್ ಬಂದ್ರು, ಅಲ್ಲಿ ಯಾವುದೋ ಒಂದು ಬುರುಡೆ ಎತ್ಕೊಂಡ್ಬಂದ್ರು ನೋಡಿ, ಅದು ನೋಡಿ, ಅದು ನೋಡಿ, ಅಲ್ಲಿ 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 ಬಂಗ್ಲೆ ಗುಡ್ಡದ ವಿಡಿಯೋ ಅದು ನೋಡಿ.
ಹ್ಮ್ ಹ್ಮ್
ಆ ಬುರುಡೆನ ಅವ್ರ ಕೈಯಲ್ಲಿ ಮುಟ್ಟಿಲ್ಲ, ಕಸಿ ಚಾಕು ಅಂತಾರೆ ಅದನ್ನ.
ಹ್ಮ್
ಆ ಕಸಿ ಚಾಕಲ್ಲಿ ಏನ್ ಮಾಡಿದ್ರು, ಇಟ್ಕೊಂಬಂದ್ರು.
ಓಕೆ, ಹಿಡ್ಕೊಂಡು ಬರ್ತಿದ್ದಾರೆ,
ಇಟ್ಕೊಂಡ್ಬಂದು ಹಾಕೊಂಡ್ಬಿಟ್ಟು, ಹೋ ಇದು ನಾನೇ ಹೂತ ಬುರುಡೆ ಅಂತ ತಗೊಂಬಂದ್ಬಿಟ್ರು.
ಅಲ್ಲೇ ಬುರುಡೆ ಬಿಟ್ರು.
ಆದ್ರೆ ಅದು ಭೂಮಿಯ ಮೇಲ್ಮೈನಲ್ಲಿರೋ ಬುರುಡೆ.
ಹ್ಮ್
ಅರೆ, ಹೂತ ಬುರುಡೆಗೂ ಭೂಮಿಯ ಮೇಲ್ಮೈ ಇರೋ ಬುರುಡೆಗೂ ವ್ಯತ್ಯಾಸ ಗೊತ್ತಾಗುತ್ತೆ.
ಹ್ಮ್
ಎಫ್ ಎಸ್ ಎಲ್ ತಗೊಂಡೋದ್ರು, ಒಂದೇ ಒಂದು ಮಣ್ಣಿನ ಅಂಶ ಇಲ್ಲ.
ಮಣ್ಣಿನ ಅಂಶ ಇಲ್ಲ. ಹೌದು.
ನಿಮಗೆ ನಾಲ್ಕಡಿ ಆ ಭೂಮಿನ ತೆಗೆದು ನಿಮಗೆ ಬುರುಡೆಯನ್ನ ಹೂತಾಗ ಏನಾಗುತ್ತೆ, ಗ್ರಾವಲ್ ಮಣ್ಣು ಅಂತಿರುತ್ತೆ.
ಹ್ಮ್
ಅದು ಎಲ್ಲ ಇಂಥ ಏರಿಯಾ ಅಂತ ಏರಿಯಾ ಅಂತಿಲ್ಲ, ಮಲೆನಾಡು ಭಾಗದಲ್ಲಿ ಹತ್ರ ಚಿಕ್ಕಮಗಳೂರು, ಮಂಗಳೂರು, ಶಿವಮೊಗ್ಗ, ಮಲೆನಾಡು ಭಾಗದಲ್ಲಿ ಈ ಗ್ರಾವಲ್ ಮಣ್ಣು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಡೆ ಇದೆ ಗ್ರಾವಲ್ ಮಣ್ಣು. ಆರು ಆರಡಿಗೆ ಒತ್ತು ಕೂಡಲೇ ನಾಲ್ಕು ಅಡಿ ಮೇಲ್ಗಡೆ, ಆ ಕಡೆ ಸ್ವಲ್ಪ ಜಾಸ್ತಿ. ಈಗ ಈಗ ಒಂದು ಬಾಡಿಯನ್ನು ಹೂತಿದ್ರು ಒಂದು ನಾಲ್ಕು ಅಡಿ ಕೆಳಗೆ ಹೂತಿರ್ತಾರ.
ಹ್ಮ್
ಗ್ರಾವಲ್ ಮಣ್ಣಿನ ಅಂಶ ಇಲ್ವೇ ಇಲ್ಲ ಅದರಲ್ಲಿ. ಭೂಮಿಯ ಮೇಲ್ಮೈನ ಮಣ್ಣಿನ ಅಂಶ ಮಾತ್ರ ಇದೆ. ಅದು ಯಾವ ರೀತಿ ಇದೆ, ಹೂತ ರೀತಿಯಲ್ಲಿ ಇರಲಿಲ್ಲ.
ಇದೆ. ಹ್ಮ್
ಎಫ್ ಎಸ್ ಎಲ್ ಅವ್ರು ಚೆಕ್ ಮಾಡಿದಾಗ ಧೂಳಿನ ರೀತಿಯಲ್ಲಿತ್ತು.
ಹ್ಮ್ ಹ್ಮ್
ಈಗ ನೀವು ಒಂದು ವಸ್ತುವನ್ನ ಭೂಮಿಯ ಮೇಲ್ಭಾಗದಲ್ಲಿಡೋದಕ್ಕೂ ಈ ಈ ಬಾಟಲ್ ಈ ಬಾಟಲನ್ನು ನೀವು ಭೂಮಿ ಮೇಲ್ಭಾಗದಲ್ಲಿ ಇಟ್ಬಿಡ್ತೀರಾ ಒಂದೆರಡು ವರ್ಷ.
ಹ್ಮ್ ಇಡ್ತೀರಿ. ಹೌದು.
ಇದೇ ಬಾಟಲನ್ನು ಭೂಮಿಯ ಒಳಗಡೆ, ಇನ್ನೊಂದು ಬಾಟಲನ್ನು ಭೂಮಿಯ ಒಳಗಿಡ್ತೀರಾ.
ಹ್ಮ್
ಎರಡನ್ನೂ ತೆಗೆದುಕೊಂಡು ಬನ್ನಿ ಎರಡು ವರ್ಷ ಆದ್ಮೇಲೆ ನೋಡಿ, ಈ ಬಾಟಲ್ನಲ್ಲಿ ಮಣ್ಣಿನ ಅಂಶ ಯಾವುದು, ಈ ಬಾಟಲ್ನಲ್ಲಿ ಮಣ್ಣಿನ ಅಂಶ ಯಾವುದು.
ಹ್ಮ್ ಹ್ಮ್
ಈ ಬಾಟಲ್ನಲ್ಲಿ ಮಣ್ಣಿನ ತೇವಾಂಶ ಇರುತ್ತೆ, ಈ ಬಾಟಲ್ನಲ್ಲಿ ಮಣ್ಣಿನ ಮೇಲ್ಮೈ ಅಂಶ ಇರುತ್ತೆ.
ಹ್ಮ್
ಈ ಬಾಟಲ್ನಲ್ಲಿ ಮಣ್ಣಿನ ತೇವಾಂಶ ಅಂದ್ರೆ ಒಳಗಡೆ ಇರೋ ಮಣ್ಣು, ಆಯ್ತಾ, ಗ್ರಾವಲ್ ಮಣ್ಣು ಅಂಟ್ಕೊಂಡಿರುತ್ತೆ.
ಒಳಗಡೆ ಬರೋ ಮಣ್ಣು. ಎಸ್, ಕರೆಕ್ಟ್. ಹೌದೌದು. ಹ್ಮ್
ಆ ಬಾಟಲ್ನಲ್ಲಿ ಧೂಳು. ಹಂಗೆ ಇವರು ಮೇಲ್ಮೈ, ಭೂಮಿಯ ಮೇಲ್ಮೈ ಮಣ್ಣಿದೆ ಇದರಲ್ಲಿ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಎರಡೆರಡು ಬುರುಡೆ ಕಥೆ ಇದೆ. ಒಂದು ಬುರುಡೆ ಅಟಾನಮಿಯದ್ದು, ಇನ್ನೊಂದು ಇಲ್ಲಿಯದ್ದು. ಈಗ ಯಾವ ಬುರುಡೆ ಇದು, ಯಾರಿಗೆ ಬುರುಡೆ ಬಿಟ್ಟು, ನಮ್ಮ ಬುರುಡೆ ಒಳಗೆ ಯಾಕೆ ಕೈ ಹಾಕ್ಬಿಟ್ಟು ನಮ್ಮನ್ನ ನಮಗೆ ಸೈಕ್ ಮಾಡ್ತಾವ್ರೆ ಇವರು ಅನ್ನೋದೇ ಪ್ರಶ್ನೆ.
ಹ್ಮ್ ಸರಿ, ಗೊತ್ತಾಗ್ತಿಲ್ಲ.
ಓಕೆ, ಬಂಗ್ಲೆ ಗುಡ್ಡದಲ್ಲಿ ಬುರುಡೆ ಪಾಯಿಂಟ್ಸ್ ನೋಡೋಣ.
ಹ್ಮ್
ತಗೊಳ್ಳಿ ಮೇಡಮ್, ಬಂಗ್ಲೆ ಗುಡ್ಡದಲ್ಲಿ ಬುರುಡೆ.
ಎಸ್, ಬಂಗ್ಲೆ ಗುಡ್ಡದಲ್ಲಿ ಬುರುಡೆ ಅಂದ್ರೆ ತಲೆ ಬುರುಡೆ ಪ್ರಕರಣದಲ್ಲಿ ವಿಠಲ್ ಗೌಡ ತೀವ್ರ ವಿಚಾರಣೆ ನಡೀತಾ ಇದೆ. ಬಂಗ್ಲೆಗುಡ್ಡ ಕಾಡಿನಲ್ಲಿದ್ದಂತಹ ತಲೆ ಬುರುಡೆಯನ್ನ ತಂದಿದ್ದ ವಿಠಲ್ ಗೌಡ ಯುಡಿಆರ್ಗೆ ಸಂಬಂಧಿಸಿದ ಮೃತದೇಹದ ಬುಡೆ ತಂದಿರುವಂತಹ ಸಾಧ್ಯತೆ ಇದೆ. ಇಲ್ಲಿ ಕಾಡಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿದಿದ್ರು ಎಸ್ ಐ ಟಿ ಅವರು. ಅದು ಕೂಡ ಎಲ್ಲಿ ಯಾವಾಗ ವಿಠಲ್ ಗೌಡಗೆ ವಿಚಾರಣೆಗೆ ಕರೆದಿರ್ತಾರೋ ಆ ಒಂದು ಸಂದರ್ಭದಲ್ಲಿ ಈ ಬಗ್ಗೆಯೂ ಕೂಡ ಒಂದಷ್ಟು ವಿಚಾರಣೆಯನ್ನ ಮಾಡಿರ್ತಾರೆ. ಬುಡೆ ಇರೋದನ್ನ ಖಾತ್ರಿ ಮಾಡಿಕೊಂಡು ಬಂದಿದ್ದ ವಿಠಲ್ ಗೌಡ ಬಳಿಕ ಮತ್ತೊಮ್ಮೆ ರಾತ್ರಿ ಹೊತ್ತು ಹೋಗಿ ಬುಡೆ ತಂದಿದ್ದಂತೆ ವಿಠಲ್ ಗೌಡ. ನೋಡಿ ಯಾವಾಗ ಯಾವಾಗ ಹೋಗಿದ್ದಾರೆ, ಏನೇನ್ ಮಾಡಿದ್ದಾರೆ ಇವರು ಅಂತ. ಬುಡೆ ಸಿಕ್ಕ ಸ್ಥಳವನ್ನ ಮಹಜರ್ ಮಾಡಿದ್ದ ಎಸ್ ಐ ಟಿ ಅಧಿಕಾರಿಗಳು ಆ ಒಂದು ಸ್ಥಳದಲ್ಲಿ ಎಲ್ಲಾ ರೀತಿಯಾಗಿ ಒಂದು ಶೋಧ ಕಾರ್ಯ ಮಾಡ್ತಿದ್ರು, ಅದರ ಜೊತೆಗೆ ಮಹಜರ್ ನಡೆಸಿದ್ರು. ನಿನ್ನೆ ವಿಠಲ್ ಗೌಡ ಹಾಗೂ ಪ್ರದೀಪ್ ಗೌಡ ಇಬ್ಬರನ್ನು ಕರೆದೊಯ್ದು ಮಹಜರ್ ನಡೆಸಿದ್ದಾರೆ. ನಿನ್ನೆ ಮತ್ತೊಮ್ಮೆ ಮಹಜರ್ ಮಾಡಿದ್ದಾರೆ. ಅಲ್ಲಿ ನೇತ್ರಾವತಿ ಸ್ನಾನಘಟ್ಟ ಬಳಿಯ ಬಂಗ್ಲೆ ಗುಡ್ಡದಲ್ಲಿ ಎಸ್ ಐ ಟಿ ಸ್ಥಳ ಮಹಜರು ಮಾಡಿದ್ದಾರೆ. ಈಗಾಗಲೇ ಬುಡೆ ತಂದ ಜಾಗದ ಮಣ್ಣಿನ ಸ್ಯಾಂಪಲ್ ಲ್ಯಾಬ್ಗೆ ಕಳಿಸಿದ್ದಾರೆ ಎಸ್ ಐ ಟಿ ಅವರು. ನೋಡಿ, ಈ ಒಂದು ಬಂಗ್ಲೆ ಗುಡ್ಡ ಇದೆಯಲ್ಲ, ಒಂದ್ ರೀತಿಯಾಗಿ ಸಸ್ಪೆನ್ಸ್ ಜಾಗ ಅಂತ ಹೇಳ್ಬೋದು. ಕಾರಣ ಇಲ್ಲಿ ಎಷ್ಟು ಸಲ ಇವ್ರು ಹೋಗಿದ್ದಾರೆ, ಅದೇನೇನ್ ಸರ್ಕಸ್ ಮಾಡಿದ್ದಾರೆ, ಏನೇನ್ ಡ್ರಾಮಾ ಮಾಡಿದ್ದಾರೆ, ಅದೆಷ್ಟು ಸಲ ಬಂಗ್ಲೆ ಗುಡ್ಡ ಹತ್ತಿದಾರೋ ಇಳಿದಿದಾರೋ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್
ನೋಡಿ ಎಷ್ಟು ಸರಿ ಹೋಗಿದ್ದಾರೆ ದಿವಿತ್ ಇವರು, ಹೋಗಿರೋದು ಏನು.
ಹ್ಮ್
ಮತ್ತೆ ಅದಾದ್ಮೇಲೆ ಪಾಪ ಎಸ್ ಐ ಟಿ ಅವರು ಲಾಸ್ಟ್ ಟೈಮು ಯಾವಾಗ ಶೋಧ ಕಾರ್ಯ ನಡೆದಿತ್ತು ಆ ಟೈಮಲ್ಲೂ ಕರ್ಕೊಂಡು ಹೋಗಿದ್ರು ಅಂತ ಕಾಣುತ್ತೆ.
ಹ್ಮ್ ಹೌದು.
ಅವಾಗೂ ಹೋಗಿ ಅವರೆಲ್ಲ ರೌಂಡ್ ಹಾಕಿ ಏನೇನೋ ಮಹಜರ್ ನಡೆಸಿದ್ದಾರೆ.
ಹ್ಮ್
ನಿನ್ನೆ ಮತ್ತೆ ಮಹಜರ್ ಮಾಡಿದಾರಂತೆ. ಅದರ ಜೊತೆಗೆ ಅಲ್ಲೇನು ಸಿಕ್ಕಿದೆಯಲ್ಲ ಸ್ಯಾಂಪಲ್, ಅದು ಕೂಡ ಲ್ಯಾಬ್ಗೆ ಕಳಿಸಿದ್ದಾರೆ.
ಹ್ಮ್ ಓಕೆ, ಈಗ ಇದು ಒಂದು ಹಿಂಗಾಯ್ತಲ್ವಾ, ಇದು ಒಂದು ಕತೆ ಹಿಂಗಾಗಿದೆ.
ಹ್ಮ್.
ಬುರುಡೆ ಇರೋದನ್ನ ಖಾತ್ರಿ ಮಾಡ್ಕೊಂಡ್ರು ವಿಠಲ್ ಗೌಡ. ಬಳಿಕ ಮತ್ತೊಮ್ಮೆ ರಾತ್ರಿ ಹೊತ್ತು ತೆರಳಿ ಬುರುಡೆ ತಂದಿದ್ರು. ಸ್ಥಳ ಸಿಕ್ಕ ಮಹಾ ಮಹಜರು ಮಾಡಿದ್ರು ಎಸ್ ಐ ಟಿ ಅಧಿಕಾರಿಗಳು. ಹಂಗೆ ಹಿಂಗೆ.